ಸಲ ಸಿಕ್ಕಿರಲ್ತತ್ತ ನೀವು ಎಲ್ಲಿದು ಏನೋ ಹಸ್ತಿರಬೇಕು ಅಂದ್ರೆ ನಮ್ಮ ಮನೆಗೆಂದ ಊಟಕ್ಕೆ ಬರ್ರಿ ಅಂದ ನಾವು ಅಂದಿವಿ ಗವ ಹೆಂಗ ಏ ಹೋಗೋ ನಡ್ರಿ ಅಪ್ಪ ಹಸ್ತೇವೆ ಹಸಿಬೇಕ ಹೋಗೋ ನಡೀತಿತ್ತು ಕೂಡ ಹೆಣ್ಮಗಳು ಅಡಿಗೆ ಮಾಡಕತ್ತಿದ್ಲು ಸಾಲಿ ಬಿಟ್ಟಿತ್ತು ಸಾಲಿ ಹುಡುಗರು ಬಂದು ಮನೆಗೆ ಅವ್ರ ಮಕ್ಕಳು ಮಕ್ಕಳು ಬಂದು ಬಂದು ಕೂಡ ಮೊದಲನೇದು ಹುಡುಗ ಓಡಿ ಬಂತು ಓಡಿ ಬಂದು ಮಮ್ಮಿ ಇವತ್ತು ಐನೂರು ಹೊಟ್ಟಿ ಬೇಕು ನನಗಾತು ಏನು ರೀ ಐನೂರು ಹೊಟ್ಟಿ ಬೇಕು ಓದ್ತು ನಾಂದಿದ್ಯನು ಮಲ್ಲು ಹೊಟ್ಟೆ ಕೇಳಕತ್ತಿದೆ ಐನೂರದು ಹಾಂ ಆದ್ರೆ ಬೆನ್ನಿಗೆ ಒಂದು ಸಣ್ಣದ ಬತ್ತು ಮಮ್ಮಿ ಅವ್ನಿಗೆ ಹೊಟ್ಟೆ ಕೊಟ್ಟರೆ ನನಗೆ ತಲೆ ಕೈಯೋ ಕಾಲು ನನಗೆ ಬೇಕಾತ್ಕೊಂಡು ಅದು ಆ ಗುರು ಹೊತ್ತುಕೊಂಡ ಕೇಳಿದ್ರೆ ನಾನು ನಿನ್ನೆ ದಿವಸ ಅಂದರೆ ನಿಮಗೆ ಗುರುಗಳ ಬಗ್ಗೆ ಅಂತ ಭಾಳ ತರದಂತ ಹೇಳಿದೆ ನಾನು ಆದರೆ ಆ ಗುರುಗಳಾಗಿರ್ತಕ್ಕಂಥವ್ರು ಎಂಥವ್ರು ಹೊತ್ತುಕೊಂಡ ಕೇಳಿದ್ರೆ ಗುರುಲಿಂಗ ದೇವರು ಹತ್ತುಕೊಂಡಂಥವ್ರು ಆವತ್ತಿನ ದಿನಮಾನದ ಒಳಗ ಆ ನಾಡಿನೊಳಗೆ ಅವನಂಥ ಜ್ಞಾನಿ ಗುರುಗಳೇ ಯಾರು ಇದ್ದದಿಲ್ಲತ್ತೆ ಒಂದು ಕಡೆಗೆ ಮಹಾಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಗುರುಗಳು ಇನ್ನೊಂದು ಕಡೆಗಂತ ಮಹಾನ್ ತಪಸ್ವಿಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ಆಶ್ರಯದೊಳಗೆ ಮಾದೇವಮ್ಮ ಬೆಳೀಲಿಕ್ಕತ್ತಾಳೆ ಒಂದು ಕಡೆಗೆ ಗುರುವಿನ ಸೇವೆ ಮಾಡಕತ್ತಾಳೆ ಇನ್ನೊಂದು ಕಡೆಗೆ ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕತ್ತಾಳೆ ಮಾದೇವಮ್ಮ ಗುರುಗಳು ಹೇಳತಕ್ಕಂಥ ಜ್ಞಾನದೊಳಗೆ ಒಂದನ್ನು ತಿಳ್ಕೊಂಡು ಬಿಟ್ಟಾಳೆ ಅಷ್ಟಾಭರಣವೇ ಅಂಗ ಷಡಸ್ಥಲವೇ ಪ್ರಾಣ ಪಂಚಾಚಾರವೇ ದೇಹ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವಳು ಮಾದೇವಮ್ಮ ಅದನ್ನೆಲ್ಲವನ್ನು ಕೂಡ ಗುರುವಿನಿಂದ ಪಡಿಲಿ ಕತ್ತಾಳೆ ಅವಳ ತೆಲವೊಳಗಿಂದ ಬೇರೆ ಯಾವುದು ಕೂಡನ ಇಲ್ಲ ತಾನೊಬ್ಬ ಹೆಣ್ಣು ಹೆಣ್ಣು ಮಗಳಾಗಿ ನಾನು ಹಿಂದೆ ಹೀಗೆಲ್ಲ ಅಲಂಕಾರ ಮಾಡ್ಕೋಬೇಕು ಅಂದ ಚಂದ ಮಾಡ್ಕೋಬೇಕು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಡಬೇಕು ಅಷ್ಟೇ ಅಲ್ಲ ನಾನಾ ರೀತಿಯಾಗಿರ್ತಕ್ಕಂಥ ಬಂಗಾರದ ಆಭರಣಗಳನ್ನು ಧರಿಸ್ಕೋಬೇಕು ಅನ್ನುವಂಥ ಬಯಕೆ ಮಾದೇವಮ್ಮಳಲ್ಲೆಂದ ಇಲ್ಲ ಅವಳ ತಿಳಿವಳಿ ಏನದ ತಗೊಂಡೆ ಕೇಳಿದ್ರೆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂದಿನ ದಿನಮಾನದ ಬಳಗಿಂದ ಕಲ್ಯಾಣ ಪಟ್ಟಣದ ಒಳಗ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ರು ಆ ಎಲ್ಲ ವಿಚಾರಗಳನ್ನು ಗುರುಲಿಂಗ ದೇವರು ಮಹಾದೇವಮ್ಮಗೆಂದಾಗಿ ಹೇಳಲಿಕ್ಕೆ ತಾಯಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ತುತ್ತ ತುದಿಯಾಗಿರ್ತಕ್ಕಂಥ ಬೀದರ್ ಜಿಲ್ಲೆ ಅದು ಕರ್ನಾಟಕಕ್ಕೇ ಕಳಸವಾಗಿರ್ತಕ್ಕಂಥದ್ದು ಬೀದರ್ ಜಿಲ್ಲೆ ಇಡೀ ನಮ್ಮ ಕರ್ನಾಟಕಕ್ಕಿಂತ ಮುಕುಟ ಯಾವುದು ಹೊತ್ತುಕೊಂಡು ಅಂತ ಕೇಳಿದ್ರೆ ಕರ್ನಾಟಕದೊಳಗೆ ಬೀದರ್ ಜಿಲ್ಲೆ ಅಂಥ ಯಾವ ಬೀದರ್ ಜಿಲ್ಲೆ ಒಳಗೆ ಬಸ ಬಸವಣ್ಣ ಅದು ಬರೀ ಕಲ್ಯಾಣ ಆಗಿತ್ತು ಬಸವ ಕಲ್ಯಾಣ ಯಾವಾಗಾಯಿತು ಅಂತಕೊಂಡ ಕೇಳಿದ್ರೆ ಬಸವಣ್ಣನವರಲ್ಲಿ ಬಂದು ರಾಜ್ಯದ ಪ್ರಧಾನಮಂತ್ರಿಯಾಗಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಆ ಶರಣ ಬಸವಣ್ಣನವರ ಹೆಸರುಗಳನ್ನು ಕೇಳ್ತಾ ಕೇಳ್ತಾ ಎಲ್ಲ ಜನ ಕಲ್ಯಾಣ ಪಟ್ಟಣಕ್ಕೆ ಅವಾಗ ಅದು ಯಾವ ಕಲ್ಯಾಣ ಅಂತಕೊಂಡ ಕೇಳಿದ್ರೆ ಅದು ಬಸವ ಕಲ್ಯಾಣ ಅವಾಗ ತೊಂಡ ಮೊದಲ ಅದಕ್ಕೆ ಊರ ಹೆಸರಿಗೆ ಬರೀ ಕಲ್ಯಾಣ ಯಾವಾಗ ಕಲ್ಯಾಣದ ನುಡಿ ಕಲ್ಯಾಣದೊಳಗೆ ನಡೆದಿರ್ತಕ್ಕಂಥ ಈ ಧರ್ಮಕ್ರಾಂತಿ ಎಲ್ಲಿಗೆ ಬಂದು ಮುಟ್ಟಿತ್ತು ಹತ್ತುಕೊಂಡೆ ಕೇಳಿದ್ರೆ ಶಿವಮೊಗ್ಗ ಜಿಲ್ಲೆಗೆ ಬಂದು ಮುಟ್ಟಿತ್ತು ಗುರುಲಿಂಗ ದೇವರು ಮಾದೇವ ಅಂತ ಹೇಳ್ತಾರೆ ಮಾದೇವಿ ಕಲ್ಯಾಣ ಅಂತಕ್ಕಂಥದ್ದು ಅದು ಒಂದು ತಾಲ್ಲೂಕು ಅದೇ ಒಂದು ಪಟ್ಟಣದೇ ಆ ಪಟ್ಟಣವನ್ನು ಯಾರು ಆಳ್ತಾರೆ ಹತ್ತುಕೊಂಡೆ ಕೇಳಿದ್ರೆ ಬಿಜ್ಜಳ ರಾಜ ಅನ್ನತಕ್ಕಂಥವ ಯಾವ ಕಲ್ಯಾಣ ಪಟ್ಟಣವನ್ನು ಆಳ್ತಾನೆ ಆದ್ರೆ ಆ ರಾಜ್ಯದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣವರು ಅನುಭವ ಮಂಟಪ ಅನ್ನತಕ್ಕಂಥ ಸ್ಥಾಪನಾ ಮಾಡಿ ವಚನ ಸಾಹಿತ್ಯಗಳನ್ನು ಬರೆದು ಎಲ್ಲ ಜಗತ್ತಿನ ಜೀವಿಗಳಿಗಿಂತ ಧರ್ಮದ ಉಪದೇಶವನ್ನು ಮಾಡಲಿಕ್ಕೆ ತರತ್ತದನ್ನು ಯಾವಾಗಿಂದ ಗುರುಲಿಂಗ ದೇವರು ಮಹಾದೇವಿ ಅಕ್ಕಗಿಂತ ಹೇಳುತ್ತಾರೆ ಅಂದಿನ ದಿನಮಾನದ ಬೆಳೆಗಿಂದ ಯಾವುದೋ ಮುಖಾಂತರವಾಗಿ ಬಸವಣ್ಣನವರು ಬರೆದಿರ್ತಕ್ಕಂಥ ವಚನವನ್ನು ಪ್ರಭದೇವರು ಬರೆದಿರ್ತಕ್ಕಂಥ ವಚನವನ್ನು ಚನ್ನಬಸವಣ್ಣವರು ಬರೆದಿರ್ತಕ್ಕಂಥ ವಚನಗಳನ್ನು ಎಲ್ಲ ಶರಣರಿಂದ ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಅನ್ನತಕ್ಕಂಥದ್ದು ಯಾವಾಗಂದ್ರೆ ಶಿವಮೊಗ್ಗ ಜಿಲ್ಲೆಗಿಂತ ಬಂದಾಗ ಆ ವಚನ ಸಾಹಿತ್ಯಗಳನ್ನು ಎದುರಿಗೆ ಇಟ್ಟುಕೊಂಡು ಗುರುಲಿಂಗ ದೇವರು ಯಾರಿಗಿಂದ ಹೇಳ್ತಾರೆ ತೊಳೆ ಕೇಳಿದ್ರೆ ಮಹಾದೇವಿಯಕ್ಕಿಂತ ಹೇಳುತ್ತಾರೆ ತಾಯಿ ವಚನ ಅಂದರೆ ಹಿಂಗ ವಚನಾತ್ಕೊಂಡು ಅಂದ್ರೆ ಏನು ಪ್ರಮಾಣ ಪೂರ್ವಕವಾಗಿಂದ ಹೇಳ್ತಕ್ಕಂಥದ್ದು ವಚನಾತ್ವಕೊಂಡ ಯಾಕೆ ಹೆಸರಿಟ್ಟರೆ ಕೊಡಂದ್ರೆ ಸತ್ಯವನ್ನೇ ಹೇಳೋದು ವಚನಾತ್ವಕೊಂಡಂದ್ರೆ ಏನೋ ಒಂದು ಪದ ಬರೆದಂಗೆ ಬರದೆ ಬರೆಯೋದಲ್ಲ ಅದು ಅದಕ್ಕೆ ವಚನ ಹತ್ತು ಕೊಡೋದ ಯಾಕೆ ಹೆಸರಿಟ್ಟರು ಅತ್ತುಿಕೊಂಡ ಕೇಳಿದ್ರೆ ಪ್ರಮಾಣ ಪೂರ್ವಕವಾಗಿ ಬರೆಯೋದು ಜಗತ್ತಿನೊಳಗೆ ನಡೆದಿರ್ತಕ್ಕಂಥ ಇತಿಹಾಸವನ್ನು ಸತ್ಯ ಸತ್ಯ ಅನ್ನುವಂಥ ಒಳಗೆ ಏನು ಬರೀತಿದ್ರಲ್ಲ ಅದಕ್ಕೆ ವಚನ ಹತ್ತಿಕೊಳ್ಳೋದಕ್ಕೆ ಕರಿತಿದ್ರು ಅದಕ್ಕೆ ವಚನ ಹತ್ತಿಕೊಳ್ಳೋದಕ್ಕೆ ಕರಿತಿದ್ರು ಆ ಎಲ್ಲ ವಚನಗಳನ್ನು ಓದ್ತಿದ್ರು ಗುರುಲಿಂಗ ದೇವರು ಅದನ್ನೆಲ್ಲ ಓದಿ ಮಹಾದೇವಿ ಅಕ್ಕಗೆಂದ ಹೇಳಿದಾಗ ಅವಳು ತೆಲವೊಳಗಿಂದ ಒಂದು ಏನು ಕುಂತಿತ್ತು ಹತ್ತಿಕ್ಕೊಣಂದ್ರೆ ನಾನು ಕೂಡ ಕಲ್ಯಾಣಕ್ಕಿಂತ ಹೋಗಬೇಕು ನಾನು ಶರಣರನ್ನು ನೋಡಬೇಕು ಆ ಶರಣರ ಒಡನಾಡದೊಳಗಿಂದ ಇರಬೇಕು ಅವರು ಯಾವ ರೀತಿಗಿಂತ ವಚನ ಸಾಹಿತ್ಯಗಳನ್ನು ಬರೀತಾರೋ ನಾನು ಕೂಡ ವಚನಗಳನ್ನು ಬರಿಬೇಕು ನಾನು ಕೂಡ ವಚನ ಸಾಹಿತ್ಯವನ್ನು ಬರಿಬೇಕು ಅಲ್ಲಿ ಅನುಭವ ಮಂಟಪದೊಳಗೆ ಇರ್ತಕ್ಕಂಥ ಜ್ಞಾನವನ್ನು ನಾನು ಕೂಡ ಸಂಪಾದನೆ ಮಾಡಬೇಕು ನಾನು ಎಲ್ಲ ಶರಣರ ರೀತಿಯೊಳಗೆ ನಾನು ಒಬ್ಬಳಂದ ಶರಣಿಯಾಗಬೇಕು ಯಾಕೆ ಅವತ್ತಿನ ದಿನಮಾನದೊಳಗಿಂದ ಬರೇ ಏನ್ರಿ ಬಸವಣ್ಣ ಅಲ್ಲಮ್ಮ ಪ್ರಭುದೇವ ಚನ್ನ ಬಸವಣ್ಣ ಇವರು ಮಾತ್ರ ಅಂದರೆ ಇದ್ದಿದ್ದಿಲ್ಲ ಕಲ್ಯಾಣದೊಳಗ ಒಳಗಿಂದ ಶರಣಿಯರು ಕುಣದ ಇದ್ರು ಎಲ್ಲರ ಶರಣಿಯರು ಕುಣದ ಕಲ್ಯಾಣದೊಳಗೆ ಇರ್ತಕ್ಕಂಥ ಎಷ್ಟೋ ಜನ ಶರಣಿಯರು ಅಕ್ಕನಾಗಮ್ಮ ನೀಲಾಂಬಿಕೆ ಗಂಗಾಂಬಿಕೆ ಕಾಳವ್ಯ ಏನ್ರಿ ಸೂಳೆ ಸಂಕವ್ಯ ಏನ್ರಿ ಒಬ್ಬ ಸೂಳಿತನ ಮಾಡ್ತಕ್ಕಂಥ ಹೆಣ್ಣು ಮಗಳು ಕೂಡ ಬಸವಣ್ಣನವರ ಪ್ರಭಾವಕ್ಕಿಂತ ಒಳಗಾಗಿ ಅವಳು ಕೂಡ ಒಂದು ದೊಡ್ಡ ಶರಣಿಯಾದ್ಲು ಅವಳ ಹೆಸರೇ ಸೂಳೆ ಸಂಕವೇ ನೋಡ್ರಿ ವೇಷ್ಯತನ ಮಾಡ್ತಕ್ಕಂಥ ತನ್ನ ಶರೀರವನ್ನು ಪರಪುರುಷನಿಗೆ ಮಾರ್ಕೊಂಡು ತಿರುಗತಕ್ಕಂಥ ಏನ್ರಿ ಅವತ್ತಿನ ದಿನಮಾನದೊಳಗಿಂದ ಕಲ್ಯಾಣದೊಳಗ ಬಸವಣ್ಣನವ್ರಿಂದ ಹೇಳತಕ್ಕಂಥ ಈ ಧರ್ಮ ಸಂದೇಶಗಳನ್ನು ಬಸವಣ್ಣನವ್ರಿಂದ ನುಡಿತಕ್ಕಂಥ ವಚನ ಸಾಹಿತ್ಯಗಳನ್ನು ಅಲ್ಲಿ ಇರ್ತಕ್ಕಂಥ ಶರಣರನ್ನು ಎಲ್ಲರನ್ನು ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗೆ ಯಾವ ವೇಷೆಯರಿಗೆ ಅಧ್ಯಕ್ಷಳಾಗಿರ್ತಕ್ಕಂಥವಳು ಇವಳು ಯಾರು ಒತ್ತು ಕೂಡದೆ ಕೇಳಿದ್ರೆ ಸೂಳೆ ಸಂಕವೇ ಯಾವಾಗ ಈ ಶರಣರ ವಚನಗಳನ್ನಗೆ ವಚನಗಳಿಗೆ ಮಾರು ಹೋಗಿ ಅವರಲ್ಲಿರ್ತಕ್ಕಂಥ ಧರ್ಮ ತತ್ವಗಳನ್ನು ಅವರಲ್ಲಿರ್ತಕ್ಕಂಥ ಚಿಂತನೆಗಳನ್ನು ಇದನ್ನು ಎಲ್ಲವನ್ನು ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಷ್ಟೋ ಜನ ವೇಶಿಯರನ್ನ ಯಾವಾಗ ಬಸವಣ್ಣನ ಹತ್ರದಿಂದ ಕರ್ಕೊಂಡು ಬಂದು ಯಪ್ಪಾ ನಮಗಿಂತ ಈ ವೃತ್ತಿ ಅಂತಕ್ಕಂಥದ್ದು ಬೇಡ ನಾವು ಶರಣಿಯರಾಗ್ತೀವಿ ತಿಳ್ಕೊಂಡೊಂದು ಅನುಭವ ಮಂಟಪದೊಳಗಿಂದ ಲಿಂಗ ದೀಕ್ಷೆ ಅನ್ನತಕ್ಕಂಥ ಮಾಡಿಕೊಂಡು ಒಬ್ಬ ಸೂಳೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಸೂಳೆ ಸಂಕವಾದ ತೊಕೊಂಡೊಂದು ದೊಡ್ಡ ಶರಣಿ ಆದು ಕಲ್ಯಾಣ ಪಟ್ಟಣದ ಪಟ್ಟಣದೊಳಗಿಂದ ಒಬ್ಬರೇ ಇಬ್ಬರೇ ತೊಗೊಂಡು ಅಲ್ಲೆಲ್ಲ ಎಂತಿಂತ ಶರಣರಿದ್ರು ಎಂತಿಂಥ ಶರಣಿಯರಿದ್ದರು ಏನ್ರಿ ಕಲ್ಯಾಣ ಪಟ್ಟಣದ ಒಳಗಿಂದ ಮಾನ ಮಾನ ಶರಣಿಯರಾಗಿದ್ದರು ಈ ಎಲ್ಲ ಚರಿತ್ರೆಗಳನ್ನು ಎಲ್ಲ ವಿಚಾರಗಳನ್ನು ಗುರುಲಿಂಗ ದೇವರು ಅಕ್ಕ ಮಹಾದೇವಿಗೆ ಮಾದೇವಿಗಿಂತ ಹೇಳಿದಾಗ ಆ ಮಾದೇವಿ ಮಾದೇವಿ ಎಟ್ಟರು ಮಟ್ಟಿಗೆ ಅಂತ ತಯಾರಾಕೊಳ್ಳೋ ತಗೊಂಡು ಕೇಳಿದ್ರೆ ನಾನು ಒಬ್ಬಕ್ಕಿಂತ ಕಲ್ಯಾಣದೊಳಗಿಂದ ಶರಣಿ ಆಗಬೇಕು ನಾನು ಬಸವಣ್ಣನನ್ನು ನೋಡಬೇಕು ನಾನು ಪ್ರಭದೇವರನ್ನು ಕಾಣಬೇಕು ನಾನು ಅಲ್ಲಿರ್ತಕ್ಕಂಥ ಚೆನ್ನ ಬಸವಣ್ಣ ಮೋಳಿಗೆ ಮಾರಯ್ಯ ಹಡಪದಪ್ಪಣ್ಣ ಅಲ್ಲೆಲ್ಲ ಶರಣರ ಚರಿತ್ರೆಗಳನ್ನು ಯಾರು ಕೇಳಿ ಹೇಳಿಕೊಡ್ಲಕ್ಕತ್ತಾರು ಕೂಡ ಕೇಳಿದ್ರೆ ಗುರುಲಿಂಗ ದೇವರಂದ ಮಹಾದೇವಿಗೆ ಅಂದ ಹೇಳಿಕೊಳ್ಳುತ್ತಾರೆ ಮಹಾದೇವಿ ಕಲ್ಯಾಣಕ್ಕೆ ಅಂದರೆ ಎಂತಿಂತ ಶರಣರಂದು ಬರ್ಲಿಕ್ಕ ಬಸವಣ್ಣನವರು ಒಂದು ಸಾರಿಯಿಂದ ಒಂದು ನಿಯಮ ಇಟ್ಟುಕೊಂಡಿದ್ರು ಲಕ್ಷ ಕೊಟ್ಟು ಕೇಳಿರಿ ಬಸವಣ್ಣನವರು ಕಲ್ಯಾಣ ಪಟ್ಟಣದ ಒಳಗೆ ಒಂದು ನಿಯಮ ಅಂತ ತಗೊಂಡು ಇಟ್ಕೊಂಡಿದ್ರು ಅದು ಯಾವ ನಿಯಮ ಅಂತ ಕೂಡ ಅಂದ ಕೇಳಿದ್ರೆ ನಮಗೆ ಪ್ರತಿನಿತ್ಯ ಅಂತ ಕೂಡ ಒಬ್ಬ ಅಂದ ಉಣ್ಸೋದಾಗಂಗಿಲ್ಲ ಕಲ್ಪನೆ ಇರಲಿ ನಮಗೆ ಒಬ್ಬ ಅಂದ ಪ್ರಸಾದ ಮಾಡಿಸೋದಾಗಂಗಿಲ್ಲ ಬೇಡ ಯಾರೇ ಬೀಗರಿಂದ ಅಂದ ಬಂದರು ಓದ್ತು ಅಂದ್ರೆ ಒಂದು ಅಂದ ಚೆನ್ನಾಗಿ ನೋಡ್ಕೋತೀವಿ ಯಾಕೆ ನೋಡ್ತೀವಿ ಇಲ್ಲ ಒಂದೇ ದಿವಸ ಎಟ್ಟು ಪ್ರೀತಿ ಮಾಡ್ತೀವಿ ಎಟ್ಟು ಕಾಜಿ ಮಾಡ್ತೀವಿ ಹಾಂ ರೀ ಭಾಳ ಪ್ರೀತಿ ಮಾಡ್ತೀವಿ ಒನ್ನೇ ದಿವಸ ಅಂದರೆ ಬೀಗರು ಬಂದರೆ ತಕೊಂಡಂದ್ರೆ ಭಾಳ ಕಾಜಿ ಮಾಡ್ತೀವಿ ಎರಡನೇ ದಿವಸಕ್ಕೆ ಎರಡನೇ ದಿವಸಕ್ಕೆ ಏನು ಮಾಡ್ತೀವಿ ರೀ ಒಂದೇ ದಿವಸ ಚೆಂದಾಗಿ ಮಣಿ ಗಿಣಿ ಹಾಕಿ ಅವ್ರಿಗೆ ಊಟಕ್ಕೆ ಕುಂದ್ರಿಸೋದು ಎರಡನೇ ದಿವಸ ಕುತ್ತಲ್ಲಿದೆ ಮಣಿ ಒತ್ತೋದು ಮೂರನೇ ದಿವಸಕ್ಕೆ ಅಯ್ಯಲ್ಲಿ ಮಣಿ ಅಂತ ನೋಡಿ ತಗೋರಿ ತುಂಡಂತ ಅವ್ರಿಗೆ ಹೇಳೋದು ಂಗ್ರಿ ರೀ ಇಲ್ಲಿ ಹಿಂದೆ ಹಾಕಿರ್ತೀರಿ ನೀವು ಅಲ್ಲ ಹಿಂದಕ್ಕೂ ಹಿಂದೆ ನಿಂತ್ಕೊಂಡೆ ಬೀಗರು ಬಂದ್ರ ತಕೊಂಡ್ರೆ ನಮ್ಗೆ ಬ್ಯಾಸ್ ರಾಕದ ಏನ್ರಿ ಬ್ಯಾಸ್ರಾಗ್ಯ ಆದ್ರೆ ಬಸವಣ್ಣನವ್ರು ಒಂದು ನಿಯಮ ಇಟ್ಕೊಂಡ್ರು ಯಾವುದನ್ನ ನಿತ್ಯ ನಿತ್ಯನೂ ಕೂಡ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ಬೇಕ ನಮ್ಮಂತ ನಿಯಮವನ್ನು ಇಟ್ಟುಕೊಂಡ್ರು ಬಸವಣ್ಣವರು ಯಾಕೆ ವದರ್ತಾರೋ ಅವ್ರು ತಿಳಿದು ಬದರ್ತಾರ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಉಣಿಸಬೇಕಂತ ಏನ್ರಿ ಬಸವಣ್ಣನವರ ಸಂಕಲ್ಪ ಮಾಡಿಕೊಂಡಿದ್ರು ಒಂದು ಆಶ್ಚರ್ಯ ಏನು ಅಂತ ಕೇಳಿದ್ರ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಾಗಲಿಕ್ಕೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ರು ಎಷ್ಟು ಜನ ಹನ್ನೆರಡು ಸಾವಿರ ಜಂಗಮರು ಕಡಿಮೆ ಬಿದ್ರು ಅಂದ್ರೆ ಕಲ್ಯಾಣಕ್ಕೆ ಅಂತಿಂತವ್ರು ಬಂದಿದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ ನಮ್ಮಲ್ಲಿ ಬರೆಯಂದ ಬರೆಯಿಂದ ಬಂದು ಒಂದು ಹತ್ತು ಸಾವಿರ ರೂಪಾಯಿ ನಮ್ಗೆ ಕಿಸ್ಯೋದಾಗಿದ್ರೆ ನಮ್ಮಲ್ಲಿ ಸೊಕ್ಕೆ ಬಾಳ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಇದ್ರೆ ಮತ್ತೆ ಅದಕ್ಕಿಂತ ಹೆಚ್ಚಿಗೆ ಸೊಕ್ಕೆ ಭಾಳ ಕಲ್ಯಾಣದೊಳಗೆ ಅಂದ್ರೆ ಎಂತಿಂತವ್ರು ನಾವು ಇದನ್ನು ಅರ್ಥ ಮಾಡ್ಕೋಬೇಕು ನಮ್ಮಲ್ಲಿ ಬಾಳೆ ಬಾಳದ ಒಂದು ಹತ್ತು ಎಕರೆ ಹೊಲ ಇದ್ದಿರಬೇಕು ನೂರು ಎಕರೆ ಹೊಲ ಇದ್ದಿರಬೇಕು ಏನು ಬಾಳದ ನಮ್ಮಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಗಳಿಸಿರ್ಬೇಕು ಬೇಡ ಒಂದು ಕೋಟಿ ರೂಪಾಯಿ ನಾವು ಗಳಿಸಿರ್ಬೇಕು ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ಶರಣ್ರ್ ಬಂದರು ಬಸವಣ್ಣನವರಿಗೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು ಬಸವಣ್ಣ ಎಲ್ಲ ಕಡೆಯೂ ಕೂಡ ಹುಡುಕಿಸದ ಇಡೀ ಕರ್ನಾಟಕ ಬಂದಿ ಅಲ್ಲ ಇಡೀ ಭಾರತ ದೇಶ ತುಂಬ ಎಲ್ಲ ಕಡೆಯೂ ಹುಡುಕಿಸದ ಹುಡುಕಿಸದ ಹನ್ನೆರಡು ಸಾವಿರ ಜಂಗಮರು ಬಸವಣ್ಣವ್ರಿಗೆ ಅಂದರೆ ಸಿಗಲಿಲ್ಲ ಚಿಂತೆ ಮಾಡ್ತಾ ಕಣ್ಣೀರು ಹಾಕೋತೀ ಅಂತ ಕುಂತಿದ್ರು ಬಸವಣ್ಣವರು ನೋಡ್ರಿ ಜಂಗಮರು ಸಿಗಲಾರ ಹಳ್ಳಕ್ಕತ್ತಿದ್ರು ನಾವು ಮನೆ ಮುಂದೆ ತಿರುಗಾಡ್ತಾನ ಐನೂರು ಅವನಿಗೆ ಕರೆದ ನೀರು ಕೊಡಲ್ಲ ಜಂಗಮರು ಜಂಗಮರು ಮನೆ ಮುಂದೆ ತಿರುಗಾಡ್ತಿರ್ತಾರ ನಾವು ಜಂಗಮರಿಗ ನೀರು ಕೊಡಂಗಿಲ್ಲ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಿನ ಬಸವಣ್ಣ ಕಣ್ಣೀರು ಹಾಕ್ಲಿಕ್ಕೆ ತಾನೆ ದುಃಖ ಮಾಡಕತ್ತಾನೆ ನಾನು ಎಲ್ಲಿದಿಂದ ಹುಡುಕಲಿ ನಾ ಎಲ್ಲಿದಿಂದ ಹನ್ನೆರಡು ಸಾವಿರ ಜಂಗಮರನ್ನ ನಾನು ಎಲ್ಲಿಂದ ತರಲೆತ್ತುಕೊಂಡ ಕಣ್ಣೀರು ಹಾಕ್ತಿದ್ರು ಬಸವಣ್ಣವರು ಯಾವಾಗಂದ್ರೆ ಮಡಿವಾಳ ಮಾತಾ ತಾವು ಬಟ್ಟೆಗೆ ಬಟ್ಟೆ ಅಂತಕ್ಕಂಥ ತೊಳ್ಕೊಂಡು ಬಟ್ಟೆ ಗಂಟ ಅಂತ ತಲೆ ಮೇಗೆಂದ ಬಸವಣ್ಣನವರೆಂದ ಊರು ಹೊರಗೆ ಬಂದು ಕುತ್ಕೊಂಡು ಕೂತ್ಕೊಂಡ ಕಣ್ಣೀರು ಹಾಕ್ಲಿಕ್ಕೆ ಯಾವಾಗಿಂದ ಬಸವಣ್ಣನವ್ರಿಗೆ ಏನ್ರಿ ಮಡಿವಾಳ ಮಾತೈನವರು ಬಟ್ಟೆ ತೊಳಕೊಂಡಂದ ಬಸವಣ್ಣನ ಎದುರಿಗೆ ಹಾಯ್ದು ಹೊಂಟಿದ್ರು ಯಾವಾಗಿಂದ ಎದರಿಗೆಂದ ಬರುವಂತ ಮಡಿವಾಳ ಮಾತೈನವ್ರಿಗೆ ಬಸವಣ್ಣವ್ರಿಗೆ ಕಂಡ್ರು ಅದು ನಕ್ಕ ಕುಂತಿದ್ದಿಂದ ಕಾಣ್ಲಿಲ್ಲ ಮುಖ ಸಣ್ಣದಾಗಿ ಅದೇ ಕಣ್ಣೀರು ಹಾಕ್ಲಿಕ್ಕೆ ಬಸವಣ್ಣವರು ಹಿಂಗೆ ಕಣ್ಣೀರು ಹಾಕುವಂತ ಪ್ರಸಂಗದೊಳಗೆ ಮಡಿವಾಳ ಮಾತಾನ್ವ್ರಿಗೆ ಕೇಳ್ತಾರೆ ಬಸವ ನೀ ಎಲ್ಲರಿಗಿ ಕುಣದ ಆನಂದವನ್ನು ನೀನು ಕಲ್ಯಾಣ ಪಟ್ಟಣದ ಒಳಗೆ ಎಲ್ಲರಿಗೆ ಸುಖ ಶಾಂತಿಯನ್ನು ನೀನು ಎಲ್ಲರ ಬದುಕಿಗಿಂದ ನೆಮ್ಮದಿಯನ್ನು ನೀನು ನೀನೆಂದ ಕಣ್ಣೀರು ಹಾಕೋತಕ್ಕ ಕುಂತಿಯಲ್ಲ ಯಾಕೆ ಏನಾಯಿತು ಯಾರಾದರೂ ಕುಣದ ಶರಣರು ಏನಾದರೂ ಅಂದ್ರೆ ಅನ್ನೋದು ತಗೊಂಡು ಕೇಳಿದ್ರೆ ಇಲ್ಲರಿ ಪಾ ನನಗೆ ಯಾರೂ ಏನು ಹೊಂದಿಲ್ಲ ಮತ್ತು ಯಾಕೆ ನಿಮ್ಮ ಮುಖ ಬಾಡ್ಯದೆ ಮಾತೈನವ್ರೆ ನಾನು ಏನು ನಿಯಮ ಇಟ್ಕೊಂಡೇನಿ ಪ್ರತಿನಿತ್ಯನು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಿಂದ ಪ್ರಸಾದ ಮಾಡಿಸ್ಬೇಕಂತಕೊಂಡು ನಾನು ನಿಯಮ ಇಟ್ಟುಕೊಡೀನಿ ಆದರೆ ಇಲ್ಲಿ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಾರೆ ಇಡೀ ದೇಶವೆಲ್ಲ ಕಡೆನೂ ಹುಡುಕಿಸಿದ್ರೆ ಎಲ್ಲಿನ ಕೂಡ ಜಂಗಮರಿಂದ ಸಿಕ್ಕಿಲ್ಲ ನನಗೆ ಹನ್ನೆರಡು ಸಾವಿರ ಜಂಗಮರು ಅದಕ್ಕೆ ಚಿಂತೆ ಮಾಡಾಕತ್ತೀನಿ ಚಿಂತೆ ಮಾಡಕತ್ತೀನಿ ಮಾಡಾಕತ್ತೀನಿ ಅಂದ ಮಡಿವಾಳ ಮಾಚಾಯನವರು ನಗಲಿಕ್ಕೆ ಹತ್ರ ಬಸವಣ್ಣ ಇಟ್ಟಕ್ಕೆ ಯಾಕೆ ಚಿಂತೆ ಮಾಡಕತ್ತೀನಿ ನಿನಗೇನು ಬೇಕು ಹನ್ನೆರಡು ಸಾವಿರ ಜಂಗಮರು ಬೇಕಲ್ಲ ಒಂದು ಕಡೆಗೆಂದು ಆಧಾರ ಆದ್ರೆ ನೀ ಹೋಗಿ ಅಂದ್ರೆ ಜಂಗಮರಿಗೆ ಕೇಳಿದ್ರೆ ಅವರು ಕೊಡೋಂಗಿಲ್ಲ ಬೇಡ ನೀನಾಗಿನೇ ಕರೆದ್ರೂ ಕೂಡ ಅವರು ಬರಂಗಿಲ್ಲ ಯಾಕೆ ಜಂಗಮರನ್ನು ಅಟ್ಟು ಪ್ರೀತಿಯಿಂದ ನೋಡ್ತಾರ ಮನೆ ಮಕ್ಕಳಿಗಿಂತಲೂ ಹೆಚ್ಚಿಗೆ ಅಂದ್ರೆ ದೇವ್ರಿಗಿಂತ ಹೆಚ್ಚಿಗೆ ಜಂಗಮರನ್ನು ಕಾಣ್ತಾನೆ ಯಾರು ಕಾಶ್ಮೀರ ದೇಶದೊಳಗಿರ್ತಕ್ಕಂಥ ಮಹಾದೇವ ಭೂಪಾಲ್ ಅನ್ನತಕ್ಕಂಥ ರಾಜ ಕಾಶ್ಮೀರದು ಇವತ್ತೇನು ನಾವು ಏನು ರೀ ಕಾಶ್ಮೀರ ಎಂತಕೊಂಡ ಕರಿತೀವಲ್ಲ ಆ ಕಾಶ್ಮೀರ ರಾಜ್ಯವನ್ನು ದೇಶವನ್ನು ಆಳತಕ್ಕಂಥ ಅದಕ್ಕೆ ದೇಶನೇ ಅಂತಿದ್ರು ಕಾಶ್ಮೀರ ಅಂತಿದ್ರು ಈಗ ಅವೆಲ್ಲ ಭಾರತದೊಳಗೆ ಅದಾವ ಅವತ್ತಿನ ದಿನಮಾನದಾಗ ಭಾರತದಾಗೆ ಇದ್ದು ಆದರೂ ಕೂಡ ಅದಕ್ಕೊಂದು ದೇಶನೇ ಅಂತಿದ್ರು ಇವತ್ತೆಲ್ಲ ಅದಾವ ಇಂಡೋನೇಷ್ಯಾ ಅದ ಇವೆಲ್ಲ ಭಾರತದೊಳಗೆ ಇದ್ದಿದ್ದಿವೆಲ್ಲ ಈಗಂದ ಡಿವೈಡ್ ಆಗ್ಯಂದ ಬೇರೆ ರಾಷ್ಟ್ರಗಳಾಗ್ಯಾವ ಕಲ್ಪನೆ ಇರಲಿ ಅವತ್ತಿನ ದಿನಮಾನದೊಳಗೆ ಕಾಶ್ಮೀರ ದೇಶವನ್ನು ಆಳತಕ್ಕಂಥ ರಾಜ ಯಾರು ಮಹಾದೇವ ಭೂಪಾಲ ನೋಡ್ರಿ ಅಂಥ ರಾಜನಾಗಿರ್ತಕ್ಕಂಥ ಕಾಶ್ಮೀರ ದೇಶದ ದೊರೀ ರಾಜನಾಗಿರ್ತಕ್ಕಂಥ ನಿತ್ಯ ನಿತ್ಯನೋ ಹನ್ನೆರಡು ಸಾವಿರ ಜಂಗಮರಿಗೆ ನಿತ್ಯ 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 ತನ್ನ ಅರಮನೆ ಒಳಗ ಮೂರು ಹೊತ್ತಿಂದ ಪ್ರಸಾದ ಅಂತ ಜಂಗಮರಿಗೆ ಏಟ್ರಿ ಹನ್ನೆರಡು ಸಾವಿರ ಜಂಗಮರು ಎಲ್ಲರ ಒಂದು ಹೊತ್ತು ಅಲ್ಲ ಮೂರು ಹೊತ್ತನು ಏನ್ರಿ ಹನ್ನೆರಡು ಸಾವಿರ ಜಂಗಮರ ಅರಮನಿಗೆಂದ ಬರಬೇಕು ಪ್ರಸಾದ ಮಾಡ್ಕೋಬೇಕು ಪಾದ ಪೂಜೆ ಮಾಡ್ಕೋಬೇಕು ಅವರೆಲ್ಲ ಲಿಂಗ ಪೂಜೆಯನ್ನು ಕೂಡ ಮೂರು ಹೊತ್ತ ಅವನ ಅರಮನೆ ಒಳಗಿಂದ ಆಗಬೇಕು ಅವರು ಪ್ರಸಾದ ಮಾಡಿ ಹೋದ ನಂತರನೇ ರಾಜ ರಾಣಿ ಆಗಿರ್ತಕ್ಕಂಥವಳು ಪ್ರಸಾದ ಮಾಡ್ತಿದ್ರು ಇಲ್ಲಾರು ಮಾಡ್ತಿದ್ದಿಲ್ಲ ನೋಡ್ರಿ ಅವ್ರದೆಲ್ಲ ಜಂಗಮನ ಮೇಲೆ ಎಷ್ಟು ಭಕ್ತಿ ಯಾಕಂದ್ರೆ ಜಂಗಮರನ್ನು ಅರ್ಥ ಮಾಡ್ಕೊಂಡಿದ್ರು ತಂದ್ರೆ ಏನು ಜಂಗಮರ ಜಂಗಮರತ್ತಂದ್ರೆ ಯಾರಿಗಂತಾರೆ ಜಂಗಮರ ಸೇವಾ ಮಾಡೋದರಿಂದ ಏನಾಕ್ ಅನ್ನುವಂಥದ್ದನ್ನು ಯಾರು ಅರ್ಥ ಮಾಡ್ಕೊಂಡಿದ್ರು ಅವತ್ತಿನ ದಿನಮಾನದೊಳಗೆ ಅಂದ್ರೆ ಶರಣ್ರ ಅರ್ಥ ಮಾಡ್ಕೊಂಡಿದ್ರು ಕೇಳ್ರಿ ಜಂಗಮರು ಜಂಗಮರ ಬಗ್ಗೆ ಅಂದ್ರೆ ಅರ್ಥ ಮಾಡ್ಕೊಂಡಿದ್ರು ಜಂಗಮರತ್ ಅಂದ್ರೆ ಏನು ಏನ್ರಿ ಸ್ವಲ್ಪ ಅಂದ ಕಲ್ಪನದಾಗಿರಿ ನಿಮಗೆ ಜಂಗಮರ ತಿಂದ್ರ ಏನೋ ಅಂದ್ರ ಅಂದ ಕಾವಿ ಬಟ್ಟೆ ಉಟ್ಕೊಂಡು ತಿರುಗಾಡ್ತಕ್ಕಂಥವ್ರ ನೀವು ತಿಳಿದಿರಿ ಜಂಗಮರ ತಂದ್ರೆ ಏನು ಬಸವಣ್ಣನವರೆಂದ ಸ್ಪಷ್ಟವಾಗಿ ಅಂತ ಹೇಳ್ತಾರೆ ಯಾವುದನ್ನ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಏರಿದರೆ ಮೇಲೆ ಪಲ್ಲವಿಸಿತ್ತು ನೋಡ ಬಸವಣ್ಣವ್ರು ಹೇಳತಕ್ಕಂಥ ಮಾತಿದ್ವಿ ನಾ ಹೇಳ್ತಕ್ಕಂಥದ್ದಲ್ಲ ಹನ್ನೆರಡನೇ ಶತಮಾನದೊಳಗಿಂದ ಒಳಗಿಂದ ಬಸವಣ್ಣವ್ರು ಹೇಳ್ತಕ್ಕಂಥ ಮಾತೇನು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಏರಿದರೆ ಮೇಲೆ ಪಲ್ಲವಿಸಿತ್ತು ನೋಡ ಲಿಂಗದ ಮುಖವೇ ಜಂಗಮ ನೋರವ್ರು ಎಷ್ಟು ಚಂದ ಹೇಳ್ತಾರೆ ಲಿಂಗದ ಮುಖವೇ ಜಂಗಮ ಹೆಂಗೆ ನಾವು ಒಂದು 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 ಮಾವಿನ ಮರ ಇದೆ ಬೇಡ ಒಂದು ತೆಂಗಿನ ಮರ ಇದೆ ಒಂದು ತೆಂಗಿನ ಮರ ನಮಗೆ ಹಣ್ಣು ಕಾಯಿ ಕುಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ನೀರು ನಾವು ಎಲ್ಲಿ ಹಾಕ್ತಿವ್ರಿ ಎಲ್ಲಿ ಹಾಕ್ತಿವಿ ನೀರ ಎಲ್ಲಿ ಹಾಕ್ತೀವಿ ಮ್ಯಾಲ ತೆಂಗಿನ ಗಿಡ ಹತ್ತಿ ಮ್ಯಾಲ ಹೋಗಿ ಹಾಕ್ತೀವ ಬಡ್ಡಿಗೆ ಹಾಕ್ತೀವಿ ಅವ್ರು ಏನಂತಾರೆ ಬಸವಣ್ಣವರು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಏರಿದಾರೆ ನಾವು ಮರದ ಬಾಯಿ ಎಲ್ಲೆ ತಗೊಂಡ ಕೇಳಿದ್ರೆ ಮ್ಯಾಲಿಲ್ಲ ಹೆಂಗ ಮನುಷ್ಯನಿಗಿಂತ ಕೊಟ್ಟನಲ್ಲ ಮ್ಯಾಲ ಈ ರೀತಿಯಾಗಿಂದ ಮರಗಳಿಗಿಂದ ಇಲ್ಲ ಹಾಗಾದ್ರೆ ಮರಕ್ಕಂದ ಬಾಯಿ ಯಾವ್ದು ಹೊತ್ತು ಕೊಡೋದಕ್ಕೆ ಕೇಳಿದ್ರೆ ಬೇರು ಅನ್ನತಕ್ಕಂಥ ಏನೈತೆ ಅಲ್ಲ ನಾವು ತಳಕ್ಕೆ ನೀರು ಎರದ್ರೆ ನೀರು ನಾವು ಕೆಳಗೆ ಹಾಕಿದ್ರೆ ಫಲ ಎಲ್ಲಿ ಅಂತಂದ್ರೆ ಮ್ಯಾಲ ಕೊಡ್ತದ ಹೆಂಗ ಮರಕ್ಕೆ ಬಾಯಿಗೆಂದ ನಾವು ನೀರು ಹಾಕಿದ್ರೆ ಮ್ಯಾಲ ಹೆಂಗೆ ಫಲ ಕೊಡ್ತದೋ ಲಿಂಗದ ಮುಖವೇ ಜಂಗಮ ಇಲ್ಲಿ ನಾವು ಕೊರಳಾಗಂದ ಕಟ್ಕೊಂಡಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ ಏನರೀ ಇಷ್ಟಲ್ಲಿಂಗಂದ್ರೆ ನಾವು ಕೊಟ್ಟಿದ್ದಂದ ತಿನ್ನಂಗಿಲ್ಲ ಇಷ್ಟಲಿಂಗ ಅಂದ್ರೆ ಏನು ನಿಮಗೆ ಹೇಳಿನಲ್ಲ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನೇ ಏನ್ರಿ ಸಾಕಾರ ರೂಪದೊಳಗ ಇಷ್ಟಲಿಂಗವಾಗಿ ಅಂದ್ರೆ ಬಂದು ಅಂಗೈ ಒಳಗ ಕುಂತಿರ್ತಾನಲ್ಲ ಆ ಪರಮಾತ್ಮ ಆ ಪರಮಾತ್ಮ ನಮ್ಮ ಅಂಗೈಯ್ಯ ಇರ್ತಾನಲ್ಲ ಈ ಸಾಕಾರ ರೂಪದೊಳಗಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ ಆದ್ರೆ ಲಿಂಗದ ರೂಪವೇ ಜಂಗಮ ಹತ್ತಿ ಕೊಣದ ಕರೀತಾರ ಜಂಗಮ ಹತ್ತಿಕ್ಕೊಣಂದ್ರ ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ ಯಾವ ಅಂದ ಹುಟ್ಟು ಸಾವುಗಳಿಲ್ಲ ಏನ್ರೀ ಮೂರ್ತಿ ಆಗಿರ್ತಕ್ಕೊಂಡು ಲಿಂಗದೊಳಗೆ ಹುಡುತಾನೆ ಲಿಂಗದೊಳಗೆ ಐಕೆ ಹಾಕ್ತಾನೆ ಅದಕ್ಕಾಗಿ ನಂತರ ಜಗತ್ತಿನೊಳಗ ಯಾರು ರೀ ಯಾರು ಹುಟ್ಟಿಲ್ಲ ಯಾರು ಸತ್ತಿಲ್ಲ ಇಲ್ಲಿ ಯಾರು ಸ ರೀ ಈ ಭೂಮಿ ಮೇಲೆ ಎಲ್ಲರೂ ಕೂಡ ಸಾಯೋದೆ ಆದರೆ ಭಗವಂತ ಮಾತ್ರ ಎಲ್ಲಿನಗೂ ಹಿಂತಲೂ ಹುಟ್ಟ್ಯಾನ ಇಂಥಲ್ಲಿ ಸತ್ತಾನ ತಗೊಂಡು ನಾವು ಕೇಳಿಲ್ಲ ಯಾವನಿಗಿಂತ ಹುಟ್ಟು ಸಾವುಗಳಿಲ್ಲವೋ ಅವನೇ ನಿಜವಾಗಿರ್ತಕ್ಕಂಥ ಜಂಗಮ ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿನೇ ಹೊರತಾಗಿ ಎಲ್ಲರೂ ಕೂಡ ಜಂಗಮರಂದು ಆಗೋಕ್ಕಾಗಂಗಿಲ್ಲ ಅದಕ್ಕಾಗಿನೇ ನಿಮ್ಮ ಮನೆಗಿಂದ ಸ್ವಾಮಿಗಳು ಬಂದಾಗ ನೀವು ಭಿನ್ನ ಮಾಡಿರ್ತೀರಿ ಅಮ್ಮ ಶಿವಮೊಮ್ಮಿ ಅದು ಕರಿತಿರ್ಬೇಕು ಏನು ಕರಿತೀರೇನಿಲ್ಲ ಯಾರಿಗೂ ಗೊತ್ತೀಗ ಅದನ್ನು ಹೋಗ್ಯದ ಅವಾಗ ದಿನ ಉಣಿಸ್ತಿದ್ರು ಜಂಗಮರಿಗೆ ದಿನ ಪ್ರಸಾದ ಮಾಡಿಸ್ತಿದ್ರು ಮುಂದೆ ಅದು ತಪ್ಪಿ ಸೋಮಾರ್ ಕಮ್ಮಿ ಕರಿಲಕ್ಕೂ ಹೌದಲ್ರಿ ಸೋಮವಾರಕ್ಕೊಮ್ಮೆ ಕರಿತಿದ್ರು ಅದು ಸೋಮಾರುಕೊಮ್ಮಿನೂ ತಪ್ಪ್ಯದ ಹುಣ್ಣಿಮೆ ಅಮಾಸ್ಯೆಗೆ ಅಂದ ಕರಲಿಕ್ಕೆ ಹೋಗ್ಯದ ಈಗ ಅದನ್ನೂ ರೀ ಅದನ್ನು ಅದನ್ನೂ ಹೋಗ್ಯದ ನಾವೊಮ್ಮೆ ದೊಡ್ಡ ಆಗಿದ್ದೀವಿ ಇವ್ ಗವಾಯಿ ನಾವು ಪುರಾಣಕ್ಕೆ ನಡ್ದೀವಿ ನನ್ನ ಕಾರ್ ಖರಾಬ್ ಆಗಿತ್ತು ಒಂದು ಕಡೆಗೆಂದ ಕಾರ್ ಹಚ್ಚಿ ಲಾಕ್ ಮಾಡ್ಕೊಂಡು ಮತ್ತೆ ನಾಳೆಗೆ ಬಂದು ರಿಪೇರಿ ಮಾಡಿಸ್ದುಕೊಂಡು ಕಾರ್ ಹಚ್ಚ ಒಂದು ಊರಿಗೆ ಸೂಟ್ಕೇಸ್ ಹಿಡ್ಕೊಂಡು ನನ್ನ ಸೂಟ್ಕೇಸ್ ನಾ ಹಿಡ್ಕೊಂಡೆ ಅವನ ಪೇಟಿ ಅವ ಹಿಡ್ಕೊಂಡ ಏನ್ರಿ ಇಬ್ಬರು ಹೋಗಿ ಒಂದು ಊರಿಗೆ ಹಾದೀವಿ ಯಾವಾಗಿಂದ ಹೋದೀವಿ ಹೋಗಿ ಒಂದು ಹಿಂಗೆ ಹೆಂಗೆ ಬೇನು ಗಿಡದ ಕಟ್ಟಿ ಅದಲ್ಲ ಹಿಂಗೆ ಕಟ್ಟಿತ್ತು ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕೈ ಕೂತು ಕುಂತೇವು ಕುಂದ್ರಾಗ ಒಬ್ಬ ಬಂದ ರಾಯಚೂರು ಜಿಲ್ಲಾದಾಗ ಇದೂ ಆ ಕಡೆ ಭಾಷೆ ನಿಮಗೆ ಗೊತ್ತದ ರಾಯಚೂರು ಜಿಲ್ಲಾದವು ಬಂದ ಬಂದು ನಮಸ್ಕಾರ ಮಾಡ್ದೆ ಯಾವ ರೂಪ ತಾತ ಅಂದ ನಮ್ದು ಹಿಂಗೆ ಬಸ್ಸು ಕಲ್ಯಾಣ ತಾಲ್ಲೂಕು ಗಡಿಗೆ ಹುಡುಗಪ್ಪ ಅತ್ತಿಕೊಂಡು ಏ ತಾತ ಚಲೋ ಸಿಕ್ಕಿರಲ್ಲ ತಾತ ನೀವು ಎಲ್ಲಿದ್ದು ಬಂದಿರೋ ಏನು ಹಸ್ತಿರೀಬೇಕು ಅದಕ್ಕೆ ಅಂದ್ರೆ ನಮ್ಮ ಮನೆಗೆಂದ ಊಟಕ್ಕೆ ಬರ್ರಿ ಅಂದ ನಾವು ಅಂದಿವಿ ಗವ ಹೆಂಗೆ ಅಂದ್ವಿ ಏ ಹೋಗೋ ನಡ್ರಿ ಅಪ್ಪರು ಹಸ್ತೇವೆ ಹಸಿವೆಗದ ಹೋಗೋ ನಡ್ರಿ ತಿಳ್ಕೊಂಡು ಇಬ್ಬರು ಕೂಡ ಬಾದಿವಿ ಹೋದ ಕೂಡ ಅಮ್ಮ ಏನು ಮಾಡ್ದೆ ಮನೆಗೆ ಆ ತಾತನವ್ರು ಬಂದಾರ ಜಲ್ದಿ ಅಡುಗೆ ಮಣ್ಣಿನೋ ಏನರೀ ಅವರು ಪೂಜೆಕೆಂದ್ರೆ ನಾನು ಪತ್ರಿ ತರ್ತೀನಿ ತಿಕೊಂಡು ಪತ್ರಿ ತರಲಿಕ್ಕೆ ಅಮವ್ ಆದ ಸಾಯಂಕಾಲ ಐದು ಗಂಟೆ ಸಮಯ ಪತ್ರಿ ತರೋಕಾದ ಈ ಕಡೆ ನಾವು ಇಬ್ಬರು ಒಂದು ಹೊರಗೆ ಕುಂತಿದ್ದೀವಿ ಒಳಗೆಂದ ಹೆಣ್ಮಗಳು ಅಡುಗೆ ಮಾಡಕತ್ತಿದ್ಲು ಸಾಲಿ ಬಿಟ್ಟಿತ್ತು ಸಾಲಿ ಹುಡುಗರು ಬಂದು ಮನೆ ಅವ್ರ ಮಕ್ಕಳು ಮಕ್ಕಳು ಬಂದು ಬಂದು ಕೂಡ ಮೊದಲನೇದು ಹುಡುಗ ಓಡಿ ಬಂತು ಓಡಿ ಬಂದು ಮಮ್ಮಿ ಇವತ್ತು ಐನೂರು ಹೊಟ್ಟೆ ಬೇಕು ನನಗೆ ಹತ್ತು ಏನು ರೀ ಐನೂರು ಹೊಟ್ಟೆ ಬೇಕು ಹೊತ್ತು ಅಂದಿದ್ಯಾನು ಮೊದಲು ಹೊಟ್ಟೆ ಕೇಳಕತ್ತಿದ್ದೆ ಐನೂರದು ಅಂದಿವಿ ಆದರೆ ಬೆನ್ನಿಗೆ ಒಂದು ಸಣ್ಣದ ಬಂತು ಮಮ್ಮಿ ಅವನಿಗೆ ಹೊಟ್ಟಿ ಕೊಟ್ಟರೆ ನನಗೆ ತಲೆ ಕೈಯೋ ಕಾಲು ನನಗೆ ಬೇಕಾತು ಕೂಡ ಅದು ನಾ ಅಂದೆ ಆ ಹೆಣ್ಮಗಳು ಏಯ್ಯಕ್ಕ ಮತ್ತು ಹಿಂಗೆ ಮಕ್ಕಳು ಹ್ಞೂ ರೀ ಅಪ್ಪ ದಿನಾ ಐನೂರಿಗೆ ಕರಿತೀವ್ರಿ ಏನು ರೀ ಅವ್ರಿಗೆ ಉಣಿಸಿ ಅವ್ರಿಗೆ ಉಣಿಸಿ ಅವ್ರ ಹೊಟ್ಟಿ ಒಬ್ರಿಗೆ ಕೈಕಾಲು ಒಬ್ರಿಗೆ ಹಿಂಗೆ ಮುರಿದು ಕೊಡ್ತೀವ್ರಿ ಕಡ್ದು ಕೊಡ್ತೀವಿ ಅವ ನಾ ಅಂದೆ ಇದೇನು ಹೋಮರೇ ಅಂದೇನಾ ಇವ ನಮಗೇನು ಹುಣಸಕ್ಕೆ ನಮ್ಮ ಕುಯ್ಯಕಾಲೆಲ್ಲ ಮಕ್ಳಿಗೆ ಕೊಡ್ತಾನೆ ಇದು ಬ್ಯಾಡೇ ಬ್ಯಾಡ ಮಲ್ಲು ಈಗ ಇಲ್ಲ ನಾವು ಹೋಗೋಣತ್ತು ಕೊಣಂದು ಹೋಗ ನಡಿಯ ತಗೊಂಡಂದ್ರೆ ನಾನು ಹುಡುಗೇಶ್ ತೊಗೊಂಡು ಅವನು ಪೇಟಿ ತೊಗೊಂಡು ಓಡಾಕತ್ ಬಿಟ್ಟೇವ ಅವ್ನು ಆಯ್ತು ಓಡ್ಲಕ್ಕೇವ ಅವ ಪತ್ರಿ ತರ್ಲಕ್ಕೆ ಹೋಗಿದ್ದ ನಮ್ಮ ಪೂಜಾಕ ಅವ ಪತ್ರಿ ತೊಗೊಂಡಂದ ಮನೆಗೆ ಹೊಂಟಾನ ದಾರ್ಯಾಗ ಅವ್ನು ಗೆಳೆ ಬೆಟ್ಟೆಗನ ಗೆಳೆ ಬೆಟ್ಟ್ಯಾಗ ಏಣ ನೀ ಇಲ್ಲಾರ್ದಾಗ ಮನೆಗೆ ಹಾಕೋರ್ ಕೈಲಿ ಕೊಡ್ಲಿ ಇಸ್ಕೊಂಡು ಹೋಗಿದ್ದೆ ಈಗ ನೀ ಹೊಂಟಿದ್ದೆ ಹೆಂಗೆ ಮನೆಗೆ ಕೊಡ್ಲಿ ಒಯ್ಯತ್ತ ಕೊಡ್ಲಿ ಕೊಟ್ಟ ಒಂದು ಕೈಯಾಗಿಂದ ಪತ್ರಿ ಹಿಡ್ಕೊಂಡನ ಒಂದು ಕೈಯ್ಯಾಗ ಕೊಡ್ಲಿ ಹೇಳತ್ತ ನನ್ಗೆ ಮನೆಗೆ ಬಂದಾನ ಮನೆಗೆ ಬರೋದ್ರಾಗಂದ ಯಾಕೆ ಮತ್ತು ತಾತವ್ರು ಎಲ್ಲಿಗೆ ಹೋಗ್ಯಾರ ಏ ಏನೋ ರೀ ಕಿಲ ಹಿತ್ತಲ ಕಡೆ ಹಾಯ್ದು ಹೋಗ್ಯಾರ ನೋಡೋದು ಅವಲಿಯಾರಿ ಅಲ್ಲೇ ಇಟ್ಟು ಬರ್ಬೇಕಿಲ್ಲ ಆ ಕೊಡ್ಲಿ ತೊಗೊಂಡೆ ಓಡಾಕತ್ತಾನ ಓ ತಾತ ನಿಂದ್ರಿ ತಾತ ನಿಂದ್ರಿ ತಾತ ಅಂದ ಎಪ್ಪೋ ಕಾಣಂಗಿಲ್ಲ ಇವ ಇವತ್ತು ನಮ್ಮದು ಮುಗೀತು ಕತೆ ಅನ್ನೋದು ಓಡೇ ಓಡದ್ವಿ ಓಡೇ ಓಡದ್ ಸೂಡಿಗೆ ಸುತ್ತಕೊಂಡು ಎಟ್ಟ ಹತ್ತಿರ ಓಡಕ್ಕೆ ಆ ಏನು ನಾಂಗ್ ದೊಡ್ಡ ಪೈಲ್ ಹೇಳ್ತೀನಿ ನಾ ನಿಮಗೆ ಓಡೇ ಓಡಿದ್ವಿ ಕಡಿಗಂದು ಸಿಕ್ಕೇ ಬಿಟ್ಟೆ ಅವನ ಕೈಯಾಗ ಸಿಕ್ಕೇವು ಯಾಕೆ ತಾತ ಯಾಕೆ ಓಡಾಕತ್ತೀರಿ ಏ ಬೇಡಪ್ಪ ನೀನು ಭಿನ್ನ ಬೇಡ ಏನು ಬೇಡ ನಾವು ಊರಿಗೆ ಹೋಗ್ಬೇಕಪ್ಪ ನಾವು ಹೇಳಾರ್ದೆ ಬಂದೀವಿ ನಾನು ಬಿಟ್ಟು ಬಿಡುವತ್ ನಾವು ಯಾಕೆ ಏನಾಗೈತಿ ನೀವು ಯಾಕೆ ಓಡಾಕತ್ತೀರಿ ಏ ಏನಿಲ್ಲೋ ಮನೆ ನಿಮ್ಮ ಮನೆಗೆ ಅಂದ ಐನೂರು ದಿನ ಕೈಕಾಲು ಕಡದು ಹೊಟ್ಟಿಗಿಟ್ಟು ಒಬ್ರಿಗೆ ಅಂತ ಕೈಕಾಲು ಒಬ್ರಿಗೆ ಕೊಡ್ತೀವಿ ನಾವು ಇನ್ನೂ ಅಂದ ಮಠ ಗಿಟ್ಟ ಕಟ್ಟೋದು ನನಗೆ ನಂದು ಈಗೇ ಮುಗಿಸ್ಬಿಡುವ ಎಣ್ಣ ನಾನು ಬಿಟ್ಟು ಬಿಡು ಹೊತ್ತು ನಾ ಅವ ಅಂದ ಏ ತಾತ ನೀವು ತಪ್ಪು ತಿಳ್ಕೊಂಡಿರಿ ನಿಮ್ಮ ಕೈಕಾಲು ಕತ್ತರಿಸಿ ಕೊಡೋಂಗೆಲ್ಲ ನಮ್ಗೆ ಐಗೋಳು ಕರೆಯೋಕ್ಕಾಗಂಗೆಲ್ಲ ಅದಕ್ಕೆ ನಾವು ದಿನ ಏನು ಮಾಡ್ತೀವಿ ಐಗಳ ಗುಣಸ್ತಂಗೆ ಜಗಲಿ ಮೇಲೆ ಈ ಜಿಗಟು ಬೆಲ್ಲ ಇರ್ತದಲ್ಲ ಏನರೀ ಬೆಲ್ಲದ್ದೇ ಐನೂರು ಮಾಡಿ ಇಡ್ತಾವತ್ತ ಜಗಲಿ ಮೇಲೆ ಬೆಲ್ಲದ ಐನೂರು ಮಾಡಿ ಏನು ರೀ ಜಗಲಿ ಮ್ಯಾಗ ಇಟ್ಟು ದಿನ ಎಡಿ ಹಿಡಿದು ಆಮೇಲೆ ಸಂಜೆ ಕಳೆದ ಹುಡುಗರು ಬಂದ ಬಳಕ ಆ ಅದೇ ಬೆಲ್ಲನೇ ಆ ಮಕ್ಳಿಗೆ ಕೊಡ್ತಾರತ್ತು ನಾವು ತಿಳಿದೀವಿ ನಮ್ಮವೇ ಕತ್ತರಿಸಿ ಕೊಡ್ತಾರತ್ತು ಪರಿಸ್ಥಿತಿ ಎಲ್ಲಿಗೆ ಬಂದದ ತೊಂಡಂದ್ರೆ ಅವಾಗೆಲ್ಲ ದಿನನಿತ್ಯನೂ ಜಂಗಮರಿಗೆ ಪ್ರಸಾದ ಮಾಡಿಸ್ತಿದ್ರು ಅದು ತಪ್ಪೆ ಅಂದರೆ ಅಂದ ಬಿತ್ತು ಕೊನೆಗೆಂದ ತಿಂಗ್ಳಿಗೊಮ್ಮೆ ಬಿತ್ತು ಈಗಂದ ತಿಂಗ್ಳಿಗೊಮ್ಮೆನ ಒಂದು ಕರೀತಾರೆ ಅನ್ನೋ ಗೊತ್ತಿಲ್ಲ ಏನರೀ ಪರಿಸ್ಥಿತಿಯಿಂದ ಇಲ್ಲಿಗದ ಆದ್ರೆ ಯಾವ ಮಹಾದೇವ ಭೂಪಾಲ ರಾಜ ನಿತ್ಯ ನಿತ್ಯನೂ ಕೂಡ ಮೂರು ಹೊತ್ತ ಯಾವ ಹನ್ನೆರಡು ಸಾವಿರ ಜಂಗಮರಿಗೆ ಪ್ರಸಾದ ಮಾಡಿಸ್ತಿದ್ದ